ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಶ್ರುತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಫ್ರೈಡೇ ಫ್ರೈಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಕ್ಷಿತ್ನ ಸ್ಕೂಲಿಗೆ ಬಿಟ್ಟು ಬಂದೆ. ಇವಾಗ ಹೆಂಗಾಗಿದೆ ಅಂತಂದರೆ, ಅವನಿಗೆ ಬೇರೆ ಕ್ಲಾಸವರಿಗೆಲ್ಲ ಎಕ್ಸಾಮ್ಸ್ ನಡೀತಾ ಇದೆ. ಹಾಗಾಗಿ ಇವನನ್ನು ಕೂಡ ಹನ್ನೆರಡು ಗಂಟೆಗೆ ಬಿಟ್ಬಿಡ್ತಾರೆ. ನನಗೆ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೊತ್ತಿಗೆ ಅವನನ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ ಮನೆ ಎಲ್ಲನೂ ಕ್ಲೀನ್ ಮಾಡಿ ಅವನನ್ನು ಹೋಗಿ ಕರ್ಕೊಂಡು ಬರಬೇಕು. ನಿನ್ನೆ ಅಂತೂ ಗುರುವಾರ ವಾರನೇ ಮಾಡಿಲ್ಲ ನಾನು. ಏನಾಯಿತು ಅಂತಂದರೆ, ಯಕ್ಷಿತ್ನ ಕರ್ಕೊಂಡು ಯೂಶ್ವಲಿ ಅವನು ಹೆಂಗೆ ಅಂತಂದರೆ, ಕುಂತಿದ್ರು ಯಕ್ಷಿತ್ ನಡಿ ಟೈಮ್ ಆಯಿತು ಹೋಗೋಣ ಅಂತಂದರೆ ಅವ್ನ ಪಾಡಿಗೆ ಅವ್ನು ಮುಂದೆ ಹೋಗ್ಬಿಡ್ತಾನೆ, ನಾನು ಹಿಂದೆ ಡೋರ್ ಲಾಕ್ ಮಾಡಿಕೊಂಡು ಹೋಗ್ತೀನಿ. ಅದೇ ಥರನೇ ಮುಂದೆ ಗೇಟ್ ಇದೆಯಲ್ಲ, ಆ ಗೇಟ್ ತೆಗೆದೆ. ಆ ಗೇಟ್ ತೆಗೆದ್ರೆ ಒಂದು ಇಷ್ಟುದ್ದ ಹಾವು. ನಾನು ಅದನ್ನು ವಿಡಿಯೋ ತೊಗೊಂಡಿದ್ದೀನಿ, ಎಷ್ಟುದ್ದ ಇದೆ ಏನೋ, ಇಷ್ಟೇ ಚಿಕ್ಕದು ಹಾವು, ಮರಿ ಹಾವು ಅಂತಾರೆ, ಹಾವಿನ ಮರಿ ಅಂತಾರಲ್ಲ ಆ ಥರದ್ದು. ಅದೊಂಥರ ಸುತ್ಕೊಂಡಂಗೆ ಒಂದು ಇಷ್ಟಗಲ ಕು ಏನೋ ಸುತ್ಕೊಂಡು ಮಲಗಿರುತ್ತಲ್ಲ ಆ ಥರ ಮಲಗಿದೆ. ನಾನೇನು ನನ್ನ ನನ್ನ ಪಾಡಿಗೆ ನಾನು ಡೋರ್ ಲಾಕ್ ಮಾಡ್ತಾಯಿದ್ದೀನಿ. ಇವನು ಯೂಶ್ವಲಿ ನಡ್ಕೊಂಡು ಹೋಗ್ತಾ ಇದ್ನಲ್ಲ, ಏನೋ ಇರ್ಬೋದೇನೋ ಅಂತ ಅಂದ್ಬಿಟ್ಟು ಕಾಲಲ್ಲಿ ಹಿಂಗೆ ಒದ್ದಿದ್ದಾನೆ. ಒದಿಯಕ್ಕೆ ಹೋದ, ಒದ್ದಿಲ್ಲ, thank god, ನನ್ನ ಪುಣ್ಯಕ್ಕೆ ಒದ್ದಿಲ್ಲ ಅವನು. ಒದಿಯಕ್ಕೆ ಹೋದ ಹಿಂಗೆ, ಅಷ್ಟರಲ್ಲಿ ಎತ್ಕೊಬಿಟ್ಟೆ ಅವನನ್ನು. ಅದು ಹಂಗೆ ಮಲಗಿದೆ. ನನಗೆ ನಿಜ ಎಷ್ಟು ಭಯ ಆಯಿತು ಅಂತಂದರೆ ಆ ಟೈಮಲ್ಲಿ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ನಡ್ಕೋದೆ ನಾನು ನಮ್ಮ ಮನೆ ಗೇಟ್ ಮುಂದೆನೇ. ತುಂಬ ಭಯ ಆಯಿತು ನನಗಂತೂ. ನನ್ನ ನಾನು ಯೂಶ್ವಲಿ ಅವತ್ತೊಂದಿನ ಇಲ್ಲಿ ಯಕ್ಷಿತ್ ಬಿಡೋಕ್ಕೆ ಅಂತ ಹೋದಾಗೇನೆ ಅವತ್ತೊಂದಿನೂ ಅದೇ ಥರ ಕಾಣಿಸ್ಕೊಂಡಿತ್ತು, ದೊಡ್ಡದು ಹಾವದು. ಅದು ಈ ನಡುವೆ ಮಳೆ ಇಲ್ಲ ಅಲ್ವಾ, ತುಂಬ ಬಿಸಿಲಿರುತ್ತಲ್ವ, ಹಾಗಾಗಿ ಓಡಾಡೋದೆಲ್ಲ ಜಾಸ್ತಿ, ಮತ್ತು ಎಲ್ಲಿ ತಣ್ಣಗಿರುತ್ತೋ ಅಂಥ ಕಡೆ ಎಲ್ಲ ಹೋಗೋದು ಜಾಸ್ತಿ, ಆ ಥರ ಆಗ್ಬಿಟ್ಟಿದೆ ಇವಾಗಂತೂ. ಅವತ್ತು ಕೂಡ ಹಾಗೇನೆ ಈ ಟೈಮಲ್ಲೇ ಬಿಸಿಲು ಮಾಮೂಲಿ ಬಿಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ ನಾನು. ಇಲ್ಲಿದ್ದರೆ ಒಂದು ಅಷ್ಟು ದೂರದಲ್ಲಿ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಒಂದು ಈ ಈ ಕಡೆ ಎಲ್ಲ ಸ್ವಲ್ಪ ಸತ್ತೆ ಎಲ್ಲ ಜಾಸ್ತಿ ಬೆಳ್ಕೊಬಿಟ್ಟಿದೆ. ಈ ಕೆಲವೊಬ್ರು ಏನು ಮಾಡಿರ್ತಾರೆ ಅಂತಂದರೆ, ಸೈಟ್ ತೊಗೊಂಡಿರ್ತಾರಲ್ಲ ಅವ್ರು ಅಷ್ಟಾಗೆಲ್ಲ ಕ್ಲೀನ್ ಮಾಡಿಸಿರೋದಿಲ್ಲ, ಏನಿಲ್ಲ. ಅದರಿಂದ ಅಂತೂ ಸಿಕ್ಕಾಪಟ್ಟೆ ಸತ್ತೆ ಬೆಳ್ಕೊಬಿಟ್ಟಿದೆ. ನಮಗಂತೂ ಓಡಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ಬಿಟ್ಟಿದೆ ಇವಾಗ, ಆ ಥರ ಆಯಿತು ನಿನ್ನೆ ಎಲ್ಲ. ಹಾಗಾಗಿ ನಿನ್ನೆ ನಂಗೆ ಆ ಟೆನ್ಷನಲ್ಲೇ ನನಗೆ ಭಯ ಆಗಿದ್ದೇನು ಅಂತಂದರೆ, ಇನ್ ಕೇಸ್ ಏನಾದರೂ ಅವನು ಒದ್ದು ಬಿಟ್ಟಿದ್ರೆ ಏನಪ್ಪ ಮಾಡೋದು ಅಂತ. ಆಮೇಲೆ ನಮ್ಮ ಪಕ್ಕದ ಮನೆಯವ್ರನ್ನ ಕರೆದು ನಾನು, ನಂಗೆ ಆ ಟೈಮಲ್ಲಿ ಏನು ಮಾಡಬೇಕು ಅಂತಲೂ ಗೊತ್ತಾಗಲಿಲ್ಲ. ಆಮೇಲೆ ಪಾಪ ಅವ್ರು ಒಂದು ಕಡ್ಡಿ ತೊಗೊಂಡು ಆ ಕಡೆ ತಳ್ಳಿದ್ರು. ಅದು ತಳ್ತಾಯಿದ್ರು ಸಣ್ಣ ಮರಿ ಆದರೂ ಎಗ್ರಿ ಎಗ್ರಿ ಬೀಳ್ತಾಯಿತ್ತು, ಆ ಥರ ಇತ್ತು ಹಾವು, ಹಾವಿನ ಮರಿ ಅದು. ಆಮೇಲೆ ಎಲ್ಲರೂ ಬಂದು ಆ ಕಡೆ ತಳ್ಳಿದರು, ಮತ್ತು ಅದು ಸಾಯ್ಸೋಕ್ಕೇನು ಹೋಗಲಿಲ್ಲ, ಅದನ್ನು ಆ ಕಡೆ ತಳ್ಳಿದ್ರು. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕು. ನಿನ್ನೆ ಆ ಟೆನ್ಷನಲ್ಲೇ ನನಗೆ ಗುರುವಾರನೂ ಕೂಡ ಮಾಡೋದಕ್ಕಾಗಲಿಲ್ಲ. ಹೋಗಿ ಎಣ್ಣೆ ತಲೆಗೆ ಎಣ್ಣೆ ಹಾಕ್ಬಿಟ್ಟಿದ್ದೆ ಅಂತ ಹೋಗಿ ತಲೆ ಸ್ನಾನ ಮಾಡಿಕೊಂಡು ಯಕ್ಷಿತ್ನ ಕರ್ಕೊಂಡು ಬಂದೆ ಅಷ್ಟೇ. ಆಮೇಲೆ ಸಂಜೆ ಮೇಲೆ ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡೆ.
ಸೊ ಇವಾಗ ಅವನನ್ನು ಬಿಟ್ಟು ಬಂದಿದ್ದೀನಿ. ಇವಾಗ ಆಲ್ರೆಡಿ ಟೈಮ್ ಹತ್ತು ಕಾಲು ಆಗಿಬಿಟ್ಟಿದೆ ಆಲ್ರೆಡಿ. ಅವನನ್ನು ಕರ್ಕೊಂಡು ಬರೋ ಅಷ್ಟರಲ್ಲಿ ಇವತ್ತಾದ್ರೂ ಮನೆಯೆಲ್ಲನೂ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ಅವನನ್ನು ಹೋಗಿ ಕರ್ಕೊಂಡು ಬಂದು ಆಮೇಲೆ ಬೇಕು ಅಂದರೆ ಅವನನ್ನು ಮಲಗಿಸ್ಬಿಟ್ಟು ಸಂಜೆ ಮೇಲೆ ಬೇಕು ಅಂದರೆ ಪೂಜೆನ ಮಾಡ್ಕೊತೀನಿ. ಇವಾಗ ಬೆಳಗ್ಗೆ ತಿಂಡಿಗೆ ಅಂತ ಹೇಳಿ ಮೂಲಂಗಿ ಇತ್ತು ಸ್ವಲ್ಪ, ಮತ್ತು ಇಟ್ಬಿಟ್ರೆ ಹಂಗೆ ಉಳ್ ಉಳ್ದೋಗ್ಬಿಡುತ್ತೆ ಅಂತ ಹೇಳಿ ಇವಾಗ ಬೆಳಗ್ಗೆನೇ ಮೂಲಂಗಿ ಸಾಂಬಾರು ಮಾಡಿದ್ದೆ. ಬೆ ಬ್ರೇಕ್ಫಾಸ್ಟಿಗೆ ಪುಳಿಯೋಗರೆ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗಿಬಿಡುತ್ತು ಅಂತ ಅಂದ್ಬಿಟ್ಟು ಬ್ರೇಕ್ಫಾಸ್ಟಿಗೂ ಕೂಡ ಅದನ್ನೇ ಕೊಟ್ಟು ಕಳಿಸ್ದೆ. ಆನಂದ್ ಕೂಡ ಹೋದರು, ಯಕ್ಷಿತ್ನು ಕೂಡ ಕರ್ಕೊಂಡೋಗಿ ಬಿಟ್ಟು ಬಂದಿದ್ದೀನಿ. ಹನ್ನೆರಡು ಗಂಟೆ ಕರೆಕ್ಟಾಗಿ ಹೋಗಿ ಅವನನ್ನು ಕರ್ಕೊಂಡು ಬರಬೇಕು. ಅವನಿಗೆ ಮತ್ತೆ ಏನು ಮಾಡೋದೇನು ಸಾಂಬಾರು ಇದೆಯಾ, ಮೂಲಂಗಿ ಸಾಂಬಾರು ಇದೆ, ಅದಕ್ಕೆ ಸ್ವಲ್ಪ ರೈಸ್ ಮಾಡಿದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ನಿಸಿದ್ರೆ ತಿನ್ಕೊತಾನೆ. ನಾನು ಇವಾಗ ಬೇಗ ಬೇಗ ಪಟ ಪಟ ಅಂತ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬಟ್ಟೆನೂ ಮೆಷಿನ್ಗೆ ಹಾಕಿದ್ದೀನಿ, ಅದನ್ನು ಒಣಗಾಕಬೇಕು. ಅಡುಗೆ ಮೇಲೆ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀನಿ, ಪಾತ್ರೆ ಒಂದು ತೊಳ್ಕೊಬೇಕು. ಬನ್ನಿ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ಹಾಗೆ ಸ್ವಲ್ಪ ದೋಸೆಗೂ ಕೂಡ ನೆನೆಸ್ಬೇಕು, ಮರ್ತೇ ಹೋಗ್ತೀನಿ ನಿಜವಾಗ್ಲೂ. ಆಲ್ರೆಡಿ ನಾನು ಕೂಡ ಅಲ್ಲಿಂದ ಬಂದ ತಕ್ಷಣವೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ಇವಾಗ ದೋಸೆಗೆ ನೆನೆಸ್ಬಿಟ್ಟು ಆಮೇಲೆ ಪಾತ್ರೆ ತೊಳೆದ್ಬಿಟ್ಟು ಮನೆಯೆಲ್ಲನೂ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡ್ರೆ ಆಗುತ್ತೆ. ಒಂದು ಸ್ವಲ್ಪ ಮ್ಯಾಟ್ಗಳು ಬೇರೆ ಅದು, ಅದನ್ನು ವಾಶ್ ಮಾಡಬೇಕು. ಟೈಮ್ ಸಾಕಾಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ಹೆಂಗಾಗುತ್ತೆ ಏನು ಅಂತ ಹೇಳಿ. ಅಲ್ಲಿ ನೋಡಿ ಐಬ್ರೋನೂ ಮಾಡಿಸಿಲ್ಲ, ನಂಗೆ ಐಬ್ರೋ ಮಾಡ್ಸೋಕ್ಕೂ ಕೂಡ ಟೈಮ್ ಸಿಕ್ಕಿಲ್ಲ, ಹೆಂಗೆ ಬೆಳ್ಕೊಂಡಿದೆ ಅಂತ. ಅಯ್ಯಪ್ಪ ದೇವರೇ, ಎಷ್ಟು ಬ್ಯುಸಿ ಆಗ್ಬಿಡ್ತೀವಲ್ವ ಮಕ್ಕಳಾದ್ಮೇಲೆ, ನಮ್ಮನ್ನು ನಾವೇ ಕೇರ್ ಮಾಡೋದನ್ನ ಮರ್ತೋಗ್ಬಿಡ್ತೀವಿ, ಆ ಥರ ಆಗುತ್ತೆ. ಸೊ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ, ಹೆಂಗೆ ಹೋಗುತ್ತೋ ಏನೋ ಗೊತ್ತಿಲ್ಲ ಇವತ್ತಿನ ವ್ಲಾಗ್. ಹಾಂ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಒಂದು ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನಾನು ಇವತ್ತು ದೋಸೆಗೆ ಅಂತ ಹೇಳಿ ರೆಡ್ ರೈಸ್ನ ಬಳಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ ಯಕ್ಷಿತ್ಗೆ ಅಂತ ಹೇಳಿ ಈ ಒಂದು ರೈಸ್ನ ತೊಗೊಂಡು ಬಂದಿದ್ದೆ. ರೆಡ್ ರೈಸ್ ಕೊಟ್ಟರೆ ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅವನು ಯಾಕೋ ಅಷ್ಟಾಗಿ ಇಷ್ಟಪಟ್ಟು ತಿಂತಿರಲಿಲ್ಲ. ಅಟ್ಲೀಸ್ಟ್ ಏನಕ್ಕೆ ವೇಸ್ಟ್ ಮಾಡೋದು, ದೋಸೆಗಾದರೂ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ದೋಸೆಗೆ ನೆನೆಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದೂವರೆ ಲೋಟದಷ್ಟು ರೆಡ್ ರೈಸ್ನ ತೊಗೊಂಡಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ ಯಾವ ರೇಷೋನಲ್ಲಿ ನೀವು ದೋಸೆಗೆ ನೆನೆಸ್ತೀರಾ, ಪ್ಲೀಸ್ ಶೇರ್ ಮಾಡಿ ಅಂತ. ಹಾಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಒಂದೂವರೆ ಲೋಟದಷ್ಟು ನಾನು ರೆಡ್ ರೈಸ್ನ ತೊಗೊಂಡು ಅದಕ್ಕೆ ಒಂದು ಅರ್ಧನೂ ಇಲ್ಲ, ಸ್ವಲ್ಪ ಕಡಿಮೆನೇ ತೊಗೊಂಡಿದ್ದೆ. ಕಡಿಮೆ ಅಷ್ಟು ನಾನು ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಅದಾಗಿದ ಮೇಲೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನಷ್ಟು ಕಡಲೆಬೇಳೆ, ಹಾಗೆ ಒಂದು ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ. ಅವಲಕ್ಕಿನ ಜಾಸ್ತಿ ಹಾಕೋದಕ್ಕೆ ಹೋಗ್ಬಾರ್ದು, ಸೀದೋಗ್ಬಿಡುತ್ತೆ ದೋಸೆ, ಹಾ ಜಾಸ್ತಿ ಬೇಯೋದಿಲ್ಲ. ಬೇಯೋದಕ್ಕಿಂತ ಮುಂಚೆನೇ ಹಾಕ್ತಿದ್ದಂಗೆ ಸೀದೋಗ್ಬಿಡುತ್ತೆ ಅವಲಕ್ಕಿನ ಜಾಸ್ತಿ ಹಾಕಿದರೆ. ಹಾಗಾಗಿ ನಾನು ಅವಲಕ್ಕಿನ ಸ್ವಲ್ಪ ಕಡಿಮೆನೇ ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನು ಸಬ್ಬಕ್ಕಿನೂ ಕೂಡ ಹಾಕ್ತಾಯಿದ್ದೆ, ಇರಲಿಲ್ಲ ಹಾಗಾಗಿ ಹಾಕಿಲ್ಲ. ಇದ್ರ ಜೊತೆಗೆ ಸ್ವಲ್ಪ ರೈಸ್ ಕೂಡ ಉಳ್ಕೊಂಡಿತ್ತು, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಆರಿಂದ ಏಳು ಅವರ್ ನೆನೆಸ್ಬಿಟ್ಟು ಸಂಜೆ ಮೇಲೆ ನಾನು ರುಬ್ಕೊತೀನಿ. ದೋಸೆಗೆ ನೆನೆಸಿದ್ದಾದ.
ಆದಮೇಲೆ ನಾನಿಲ್ಲಿ ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಸ್ವಲ್ಪ ಪಾತ್ರೆಗಳೆಲ್ಲ ಇತ್ತು, ಅದನ್ನೆಲ್ಲನೂ ಕೂಡ ವಾಶ್ ಮಾಡಿಬಿಟ್ಟು ಇವಾಗ ಸಿಂಕನ್ನು ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಗಂಟೆಗಿದ್ದಾಗಲೇ ನನಗೆ ಯಾವುದೇ ಥರದ ಟೆನ್ಷನ್ ಇರಲಿಲ್ಲ ಯಕ್ಷಿತ್ನ ಕರ್ಕೊಂಡು ಬರೋದಕ್ಕೆ. ಇವಾಗ ಹನ್ನೆರಡು ಗಂಟೆಗೆ ಆಗಿರೋದ್ರಿಂದ ಕರ್ಕೊಂಡು ಬಂದಿದ್ದ ತಕ್ಷಣ ಒಂದು ಐದು ನಿಮಿಷನೂ ಕೂಡ ಕುತ್ಕೊಳ್ಳೋದಕ್ಕೆ ನನಗೆ ಟೈಮ್ ಸಿಗಲ್ಲ. ಹಿಂದೆಯಿಂದನೇ ಬೇಗ ಬೇಗ ಕೆಲಸಗಳನ್ನೆಲ್ಲನೂ ಕೂಡ ಮುಗಿಸ್ಕೋಬೇಕು, ಇಲ್ಲ ಅಂತಂದರೆ ಲೇಟ್ ಆಗಿಬಿಡುತ್ತೆ ಕರ್ಕೊಂಡು ಬರೋದಕ್ಕೆ. ಅದಾಗಿದ್ಮೇಲೆ ನಾನು ಮನೆ ಎಲ್ಲನೂ ಕೂಡ ಒರೆಸ್ಬಿಟ್ಟು ಇವಾಗ ಹೊರ್ಗಡೆನೂ ಕೂಡ ಒರೆಸ್ಕೊಬಿಡೋಣ ಅಂತ ಹೇಳಿ ಒರೆಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ತೊಳಿಬೇಕಾಗಿತ್ತು, ಬಟ್ ಟೈಮ್ ಇರಲಿಲ್ಲ ಅಂತ ಹೇಳಿ ಹಾಗೆ ಒರೆಸ್ಬಿಟ್ಟು ಅದಾಗಿದ್ಮೇಲೆ ನಾನು ಕೂಡ ಸ್ನಾನನ ಮುಗಿಸ್ಕೊಂಡು ಬಂದು ಹಾಗೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ ಸ್ಕಿನ್ ಕೇರ್ ರೊಟೀನ್ ತೋರಿಸಿ ಅಂತ ಹೇಳಿ. ಯೂಶ್ವಲಿ ಮನೇಲಿದ್ದರೆ ನಾನು ಯಾವ ಥರ ರೆಡಿ ಆಗ್ತೀನಿ ಅಂತಂದರೆ, ನಾನು ಯೂಸ್ ಮಾಡೋವಂಥ ಮಾಯ್ಶ್ಚರೈಸರ್ ಬಂದು ನೀವ್ಯಾ. ಇದು ನನಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಅಂತಲೇ ಹೇಳ್ಬೋದು ನನ್ನ ಸ್ಕಿನ್ನಿಗೆ. ಮೊದಲಿಗೆ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ಕೊತೀನಿ. ಅದಾಗಿದ್ಮೇಲೆ ನಾನು ಲ್ಯಾಕ್ಮಿ ಅವ್ರದ್ದು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ತೀನಿ. ಇದು ಅಷ್ಟೇ ನನ್ನ ಸ್ಕಿನ್ಗೆ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಇದಕ್ಕೂ ಮುಂಚೆ ನಾನು ಬೇರೆ ಒಂದು ಯಾವುದೋ ಯೂಸ್ ಮಾಡ್ತಿದ್ದೆ, ಅದು ಅಷ್ಟೇ ಚೆನ್ನಾಗಿತ್ತು. ಇವಾಗ ನಾನು ಲ್ಯಾಕ್ಮಿನ ಯೂಸ್ ಮಾಡ್ತಿದ್ದೀನಿ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಅದಾಗಿದ್ಮೇಲೆ ಮಾಮೂಲಿ ಕೈಗೆಲ್ಲ ಬಾಡಿ ಲೋಷನ್ ಎಲ್ಲ ಹಚ್ಕೊತೀನಿ, ಕೈ ಮತ್ತು ಕಾಲಿಗೆ. ಅದಾಗಿದ್ಮೇಲೆ ನಾನು ಯೂಸ್ ಮಾಡ್ತಿರೋಂಥ ಲಿಪ್ ಬಾಮ್ ಬಂದುಬಿಟ್ಟು ಜುಡಿಯೋ ಅವ್ರದ್ದು ಲಿಪ್ ಬಾಮ್ನ ಯೂಸ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಜುಡಿಯೋಗೆ ಹೋಗಿದ್ನಲ್ಲ, ಆವಾಗ ತೊಗೊಂಡು ಬಂದೆ, ಹೇಗಿದೆ ನೋಡೋಣ ಅಂತ ಹೇಳಿ. ಚೆನ್ನಾಗಿದೆ, ಬಟ್ ಇದರಿಂದ ನನಗೆ ಲಿಪ್ಸ್ ಬೇಗ ಡ್ರೈ ಆಗಿಬಿಡುತ್ತೆ, ಅದರ್ವೈಸ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಬಂದಮೇಲೆ ಬೇಕು ಅಂದರೆ ಏರ್ನ ಒಣಗಿಸ್ಕೊಂಡು ಆಮೇಲೆ ತಲೆ ಬಾಚ್ಕೊಳ್ಳೋಣ ಅಂತ ಹೇಳಿ ಹಾಗೆ ಒಂದು ಕ್ಲಿಪ್ನ ಹಾಕ್ಕೊಂಡು ಹೊರಟೆ. ಇದಿಷ್ಟು ನನ್ನ ಸ್ಕಿನ್ ಕೇರ್ ರೊಟೀನ್ ಆಗಿರುತ್ತೆ. ಡೈಲಿ ಮನೆಯಲ್ಲಿದ್ದಾಗ ಈ ಥರ ಇರುತ್ತೆ. ನಾನು ರೆಡಿಯಾಗಿ ಯಕ್ಷಿತ್ನ ಕರ್ಕೊಂಡು ಬರೋದಕ್ಕೆ ಅಂತ ಹೊರಟೆ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ, ಹಾಗಾಗಿ ಬೇಗ ಬೇಗ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ಹಾಗೆ ಹಾವು ಎಲ್ಲಿತ್ತು ಅಂತ ತೋರಿಸ್ತೀನಿ ನೋಡಿ. ನನಗಂತೂ ಆವತ್ತು ಎಷ್ಟು ಬೇಜಾರಾಯಿತು ಅಂತಂದರೆ, ಇದೇ ಥರನೇ ಯಕ್ಷಿತ್ನ ಮುಂದೆ ಬಿಟ್ಬಿಟ್ಟು ಡೋರ್ ಲಾಕ್ ಮಾಡ್ಕೊತಾ ಇದ್ದೆ. ಕರೆಕ್ಟಾಗಿ ಇಲ್ಲೇ ಇದ್ದಿದ್ದು ಹಾವು, ಒಂದಷ್ಟುದ್ದ ಮರಿ ಹಾವು. ನಿಜವಾಗ್ಲೂ ಕೆಲವೊಂದು ಟೈಮ್ ನಾವು ಎಷ್ಟು ಹುಷಾರಾಗಿದ್ರೂ ಕೂಡ ಸಾಕಾಗೋದಿಲ್ಲ. ನನಗಂತೂ ನನ್ನ ಮಗನ ವಿಷಯದಲ್ಲಿ ಅದೇ ಥರನೇ ಆಗಿದ್ದು. ತುಂಬ ಹುಷಾರಾಗಿ ನೋಡ್ಕೋಬೇಕು ಮತ್ತು ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಇವಾಗಲಂತೂ ನಾನು ಹೇಳ್ತಾ ಇದ್ದೇನೆ, ಮೊದಲೇ ಹೇಳಿದ್ನಲ್ಲ ಈ ಥರ ಇತ್ತು ಹಾವದು. ನಾನು ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ನಾಗ ತೊಗೊಂಡಿದ್ದೆ. ಅದು ನೋಡಿ ಮತ್ತೆ ಹೊರಗಡೆ ತಳ್ಳಿದ್ರೂ ಕೂಡ ಮತ್ತೆ ಬರ್ತಾನೆ ಇತ್ತು ಒಳಗಡೆ, ಅಷ್ಟು ಆ ಥರ ಇತ್ತು ಹಾವದು. ಯಕ್ಷಿತ್ನ ಕರ್ಕೊಂಡು ಬಂದೆ ಹೋಗಿ, ಯಾಕೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಹಠ ಮಾಡ್ತಾಯಿದ್ದ, ಏನೋ ಕೇಳ್ತಾ ಇದ್ದ, ನಂಗೆ ಗೊತ್ತಾಗಲಿಲ್ಲ ಏನು ಅಂತ ಹೇಳ್ಬಿಟ್ಟು. ಹಾಗಾಗಿ ಬ್ಯಾಗ್ನು ಕೂಡ ತೆಗ್ಸಿರ್ಲಿಲ್ಲ. ಊಟ ಹಾಕೊಡ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಅದಾಗಿದ್ಮೇಲೆ ಮೇಲೆ ತೋರಿಸ್ತಾ ಇದ್ದ, ಏನಾದ್ರೂ ಇದ್ದರೆ ಅಲ್ಲಿ ಫಸ್ಟ್ ಕೈ ಹೋಗೋದೆ ಅಲ್ಲಿ ಕೊಡಿ ಅಂತ ಅಂದ್ಬಿಟ್ಟು.
ಆನಂದ್ ಹಿಂದಿನ ದಿನ ರಸ್ಕ್ ತೊಗೊಂಡು ಬಂದಿದ್ರು, ಅದನ್ನು ಒಂದು ಕೊಟ್ಟೆ ತಿಂತ ಕುಂತಿರಲಿ ಅಂದ್ಬಿಟ್ಟು. ಅವ್ನಿಗೆ ಹೆಂಗೆ ಅಂದರೆ ಒಂದು ಕೊಟ್ಟೆ ಅಂತಂದರೆ ಫುಲ್ ಪ್ಯಾಕೆ ಕೊಡಬೇಕು, ಅಲ್ಲಿವರೆಗೂ ಕೂಡ ಸಮಾಧಾನ ಆಗಲ್ಲ. ಅದನ್ನು ಕೊಟ್ಟಮೇಲೆ ಸ್ವಲ್ಪ ಸಮಾಧಾನ ಆದ. ಸರಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಕೈಕಾಲು ಮುಖ ಎಲ್ಲ ತೊಳೆದ್ಬಿಟ್ಟು ಕೂರ್ಸೋಣ ಅಂತ ಹೇಳಿಬಿಟ್ಟು ನಾನಿಲ್ಲಿ ಡ್ರೆಸ್ ಚೇಂಜ್ ಮಾಡಿ ಕೈಕಾಲು ಮುಖ ಎಲ್ಲ ತೊಳೆದು ರೆಡಿ ಮಾಡ್ತಾಯಿದ್ದೀನಿ. ಅದಾಗಿದ್ಮೇಲೆ ಊಟ ತಿನ್ನಿಸ್ಬಿಟ್ಟು ಮಲಗಿಸೋಣ ಅಂತ ಹೇಳಿ. ಮೊದಲೆಲ್ಲ ನಾನು ಈ ಥರ ಡೋರ್ನ ಲಾಕ್ ಮಾಡ್ತಾನೆ ಇರಲಿಲ್ಲ, ಇವಾಗಂತೂ ಯಾವಾಗಲೂ ಅಷ್ಟೇ ಡೋರ್ ಲಾಕ್ ಮಾಡ್ದಂಗೆ ಇರ್ತೀನಿ. ತುಂಬ ಹುಷಾರಾಗ್ಬಿಟ್ಟಿದ್ದೀನಿ ಇವಾಗಂತೂ. ಯಾರಿಗೆ ಆದರೂ ಅಷ್ಟೇ ಈ ಥರದ್ದು ವಿಷಯಗಳಲ್ಲಂತೂ ತುಂಬ ಹುಷಾರಾಗಿರ್ತಾರೆ ಅಂತಲೇ ಹೇಳ್ಬೋದು. ನನಗೂ ಕೂಡ ಅದೇ ರೀತಿಯೇ. ಇನ್ನು ನೋಡಿ, ನಾನು ಅನ್ನನ ಕಲಿಸ್ಬಿಟ್ಟು ಕೊಟ್ಟರೆ ಯಾವ ಥರ ಎತ್ಕೊಂಡು ಬಂದು ಕೂತ್ಕೊತಾನೆ ಅಂತ. ನಾನು ಏನಾದ್ರೂ ತಿನ್ನಿಸ್ಬೇಕು ಅಂತಂದರೆ ಹೇಳ್ಬಿಟ್ಟಿರ್ತೀನಿ ಮುಂಚಿತವಾಗಿ, ಸೋಫಾ ಮೇಲೆ ಕೂತ್ಕೋ, ಸೋಫಾ ಮೇಲೆ ಕೂತ್ಕೋ ತಿನ್ನಿಸ್ತೀನಿ ಅಂತ ಹೇಳಿಬಿಟ್ಟು. ಹಾಗಾಗಿ ಏನಾದರೂ ಕೊಟ್ಟಿದ್ದ ತಕ್ಷಣವೇ ಹೋಗಿ ಸೋಫಾ ಮೇಲೆ ಕೂತ್ಕೊತಾನೆ ಆರಾಮಾಗಿ. ಇನ್ನು ಊಟ ಎಲ್ಲ ತಿನ್ನಿಸಿದಾದಮೇಲೆ ಮಲ್ಕೋ ಹೋಗು ಅಂತ ಹೇಳಿದ್ರೆ ಮಲಗ್ತಾನೆ ಇರಲಿಲ್ಲ, ಮತ್ತೆ ಮತ್ತೆ ಎದ್ದು ಬರ್ತಾನೆ ಇದ್ದಿದ್ದ. ಕೊನೆಗೂ ಆ ಫುಲ್ ಪ್ಯಾಕೆಟ್ ರಸ್ನ ಕೊಡೋವರೆಗೂ ಕೂಡ ಬಿಡಲಿಲ್ಲ. ಆಮೇಲೆ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು. ಫುಲ್ ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ತಿಂದು ತಿಂದು ಎಲ್ಲ ಫುಲ್ ಹಾಲ್ಗೆಲ್ಲ ಚೆಲ್ಲಿದ್ದಾನೆ ರಸ್ಕೆಲ್ಲನೂ. ನೋಡಿ ಯಾವ ಥರ ತೊಗೊಂಡು ಎಲ್ಲನೂ ಕೂಡ ಸೋಫಾ ಮೇಲೆ ಕೆಳಗಡೆ ಎಲ್ಲ ಚೆಲ್ಲಿದ್ದಾನೆ. ಅವನನ್ನು ಮಲಗಿಸ್ಬಿಟ್ಟು ಬಂದು ಮತ್ತೆ ಕೇಳ್ತಾನೆ, ಅಷ್ಟರಲ್ಲಿ ಎತ್ತಿಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಅವನನ್ನು ಮಲಗಿಸಿದಾದಮೇಲೆ ನೀಟಾಗಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಹಾಗೆ ಹೇಗೆ ಅಂತಂದರೆ ಸಣ್ಣ ಸಣ್ಣ ಇರುವೆಗಳೆಲ್ಲ ಬಂದ್ಬಿಡುತ್ತೆ ಈ ಥರ ಏನಾದರೂ ಚೆಲ್ಲಿದಾಗ ಸೋಫಾ ಮೇಲೆ. ಹಂಗಾಗಿ ಮಲಗಿಸ್ಬಿಟ್ಟು ಎತ್ತಿಟ್ಟೆ ಎಲ್ಲನೂ ಕೂಡ.
ಯಕ್ಷಿತ್ ಮಲ್ಕೊಂಡಿದ್ದಾನೆ ಇವಾಗ. ನೋಡಿದ್ರಲ್ಲ ಅವನಿಗೆ ಹೆಂಗೆ ಮಾಡಿದ್ದಾನೆ ಅಂತ. ಹೀಗೇನೆ ಅವನನ್ನು ಮಲಗಿಸ್ಬಿಟ್ಟು ಇವಾಗ ನಾನು ಬೇರೆ ಕೆಲಸಗಳು, ಬಟ್ಟೆಗಳು ಒಣಗಾಕೆ ಇಲ್ಲ. ಬೆಳಗ್ಗೆ ಮಿಷಿನ್ಗೆ ಹಾಕಿದ್ದು ಆ ಬಟ್ಟೆಗಳನ್ನ ಒಣಗಾಕ್ಬಿಟ್ಟು ಇನ್ನು ಸ್ವಲ್ಪ ಬಟ್ಟೆಗಳಿದೆ ಅದನ್ನೆಲ್ಲನೂ ಮಡಚಿಡ್ತೀನಿ. ಇನ್ನೂ ನಾನು ಆವಾಗಲೇ ತೋರಿಸಿದ್ನಲ್ಲ, ಅಲ್ಲಿ ಗೇಟ್ ಹತ್ರನೇ ಹಾವಿದ್ದಿದ್ದು. ನಿಜವಾಗ್ಲೂ ಇವಾಗಂತೂ ನನಗೆ ಹೊರಗಡೆ ಹೋಗೋದಕ್ಕೆ ಭಯ ಆಗುತ್ತೆ. ಲಿಟ್ರಲಿ ಏನಾದರೂ ಒಂದು ಏನು ಹೇಳ್ತೀವಿ ಆವರಾಣಿ ಅದೆಲ್ಲ ಹೋಗ್ಬೇಕಂದ್ರೂ ನನಗಷ್ಟು ಭಯ ಆಗ್ತಾ ಇರುತ್ತೆ ಹೊರಗಡೆ ಹೋಗೋದಕ್ಕೆ ನಿಜವಾಗ್ಲೂ ಇವಾಗಂತೂ. ಅದರಲ್ಲೂ ಇವಾಗ ಮೊದಲೆಲ್ಲ ಏನು ಮಾಡ್ತಿದ್ದೆ ಅಂತಂದರೆ ನಾನು ಡೋರ್ ಪೂರ್ತಿ ತೆಗೆದ್ಬಿಡ್ತಿದ್ದೆ, ಯಾವಾಗ್ಲೂ ತೆಗ್ದೇ ಇರ್ತಿದ್ದೆ ಯಕ್ಷಿತ್ ಆಟ ಆಡ್ಕೊಳ್ಳಿ ಅಂತ. ಇವಾಗಂತೂ ಡೋರ್ನೇ ತೆಗಿತಾ ಇಲ್ಲ ನಾನಂತೂ. ಆಮೇಲೆ ಕೆಳಗಡೆ ಲಾಕ್ ಮಾಡಿದರೆ ಆರಾಮ್ಸೆ ತೆಗೆದ್ಬಿಡ್ತಾನೆ ಇವಾಗ. ಹಾಗಾಗಿ ಮೇಲ್ಗಡೆನೂ ಕೂಡ ಲಾಕ್ ಮಾಡ್ತೀನಿ ಇವಾಗ. ಮೇಲ್ಗಡೆ ಲಾಕ್ ಮಾಡಿದರೆ ಅವನು ತೆಗಿಯೋದಕ್ಕಾಗಲ್ಲ ಇವಾಗ. ಅದರಲ್ಲೂ ಹೇಳ್ತಾನೆ ಅವ್ನಿಗೆ ಡೋರ್ ಲಾಕ್ ಮಾಡಿದರೆ ಇಷ್ಟ ಆಗಲ್ಲ, ಹಂಗಾಗಿ ಪದೇ ಪದೇ ಹೋಗಿ ಹೋಗಿ ತೆಗೆಯೋದು ಹಾಗೆಲ್ಲ ಮಾಡ್ತಾ ಇರ್ತಾನೆ. ಅದಕ್ಕೆ ಏನು ಮಾಡಿದ್ದೀನಿ ಇವಾಗ ಮೇಲ್ಗಡೆ ಲಾಕ್ ಮಾಡಿಬಿಟ್ಟಿದ್ದೀನಿ. ನನಗೂ ಅಷ್ಟೇ ಈ ಥರ ಡೋರ್ ಲಾಕ್ ಮಾಡಿಕೊಂಡು ನಾಲ್ಕು ಗೋಡೆಗಳ ಮಧ್ಯೆ ಇದ್ದರೆ ಅಷ್ಟು
ಕಂಫರ್ಟಬಲ್ ಆಗಿರೋದಿಲ್ಲ. ತಣ್ಣ ಗಾಳಿ ಬರ್ತಾ ಇರುತ್ತಲ್ವ, ಡೋರ್ ತೆಗೆದ್ರೇ ಒಂದು ಸ್ವಲ್ಪ ಖುಷಿ ಆಗೋದು. ಯೂಶ್ವಲಿ ಬೆಂಗಳೂರಲ್ಲಿ ಯಾರೂ ಕೂಡ ಡೋರ್ ಓಪನ್ ಮಾಡೋದೇ ಇಲ್ಲ, ಬಟ್ ನಾನು ಆ ಥರ ಇದು ಮಾಡೋಕ್ಕೋಗಲ್ಲ, ತೆಗ್ದಿರ್ತೀನಿ. ಇವಾಗಂತೂ ಡೋರ್ ತೆಗಿಯೋದೇ ಇಲ್ಲ, ನಾನು ಫುಲ್ ಕ್ಲೋಸ್ ಮಾಡಿಬಿಟ್ಟಿರ್ತೀನಿ. ಯಾವ ಥರ ಏನಕ್ಕಪ್ಪ ಅಂತಂದರೆ, ಇವಾಗ ನನ್ನ ಪಾಡಿಗೆ ನಾನು ಏನೋ ಕೆಲಸ ಮಾಡ್ಕೊತಾ ಇರ್ತೀನಿ, ಅವನು ಆಚೆ ಹೋಗಿ ಆಟ ಆಡೋದು ಅದೆಲ್ಲ ಮಾಡ್ತಾ ಇರ್ತಾನೆ. ಅವ್ನಿಗೆ ಅಷ್ಟು ಗೊತ್ತಾಗಲ್ಲ, ಮುಟ್ಟೋದು ಬಂದಾಗ ಇಲ್ಲಾಂದರೆ ಏನಾದರೂ ಮಾಡ್ತಾನೇನೋ ಅನ್ನೋ ಭಯ ನನಗೆ. ಸೊ ಆ ಕಾರಣದಿಂದೆಲ್ಲ ನಾನು ಇವಾಗ ತೆಗಿಯೋದಕ್ಕೆ ಹೋಗಲ್ಲ. ಯೂಶ್ವಲಿ ಅವನು ಹೊರಗಡೆ ಆಟ ಆಡೋದೇ ಜಾಸ್ತಿ, ಅದಕ್ಕೆ ನಾನು ಇವಾಗ ಡೋರ್ನೇ ತೆಗಿತಾ ಇಲ್ಲ. ನಾನು ಅಷ್ಟು ನಾನೇ ಪ್ಯಾನಿಕ್ ಆಗಿಬಿಟ್ಟಿದ್ದೀನಿ ನಿನ್ನೆ ನೋಡಿದಾಗಿಂದನೂ ಕೂಡ. ಹಾಗಾಗಿ ಇವಾಗ ಡೋರ್ ಏನು ತೆಗಿಯೋದಕ್ಕೆ ಹೋಗಲ್ಲ ನಾನು ಅಷ್ಟಾಗಿ. ಸೊ ಇದಿಷ್ಟು ನಿಜವಾಗ್ಲೂ ಒಂದು ದೊಡ್ಡ ಗಂಡಾಂತರದಿಂದ ಪಾರಾದ್ವಿ ಅಂತಲೇ ಹೇಳ್ಬೋದು ಆ ಒಂದು ಸನ್ನಿವೇ ಸನ್ನಿವೇಶದಲ್ಲಿ, ಆ ಟೈಮಲ್ಲಿ. ನಿಜವಾಗ್ಲೂ ನನ್ಗೆ ಭಯ ಆಗಿದ್ದು ಬೇರೆ ಏನೂ ಇಲ್ಲ, ಅವನು ಒದಿಯೋಕ್ಕೆ ಹೋಗಿದ್ನಲ್ಲ ಅದೇ ಭಯ ಆಗಿತ್ತು. ಸಡನ್ನಾಗಿ ಎಳ್ಕೊಂಡಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂತಂದಿದ್ರೆ ಯಪ್ಪಾ ದೇವರೇ ಅಂತ ಅನ್ನಿಸ್ತಾಯಿತ್ತು. ಕರ್ಕೊಂಡು ಬಂದು ಮಲಗಿಸಿದ್ದೀನಿ, ಇವಾಗ ಮಲಗಿದ್ದಾನೆ. ನಾನು ಉಳಿದಿರೋ ಕೆಲಸಗಳೆಲ್ಲ ಮಾಡ್ಕೊತೀನಿ. ಹಾಗೆ ನಾನು ಫೋಟೋಸ್ ನೋಡ್ತಾಯಿದ್ದೆ ಫೋನಲ್ಲಿ, ಒಂದು ಫೋಟೋ ಸಿಕ್ತು, ನಿಮಗೂ ಕೂಡ ಶೇರ್ ತೋರಿಸೋಣ ಅಂತ ಹೇಳಿಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದನ್ನು ನನ್ನ ಹಳೆ ವ್ಲಾಗ್ ನೋಡಿರೋರಿಗೆ ಗೊತ್ತಿರುತ್ತೆ, ಆಲ್ರೆಡಿ ನಾನು ಹಳೆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇವಾಗ ನೋಡ್ತಾ ಇದ್ನಲ್ಲ ಹಾಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಮೊನ್ನೆ ಇನ್ನೂ ಕೆಲವೊಂದು ಜನ ಯಾವ ಥರ ಅಂತಂದರೆ, ಮೊನ್ನೆ ನಾನು ಕ್ಯೂ ಆ್ಯಂಡ್ ಎ ವಿಡಿಯೋ ಹಾಕಿದಾಗ ಎಷ್ಟು ಹ್ಯೂಜ್ ರೆಸ್ಪಾನ್ಸ್ ಮಾಡಿದ್ದೀರಾ ಅಂತಂದರೆ, ಅಕ್ಕ ಅಳಬೇಡಿ, ಬೇಜಾರಾಗಬೇಡಿ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಮತ್ತು ನಿಮ್ಮ ಸಿಚುವೇಶನ್ನೇ ನಾವು ಸೇಮ್ ಫೇಸ್ ಮಾಡ್ತಾ ಇರೋದು, ನನಗೂ ಕೂಡ ಅಪ್ಪ ಅಮ್ಮ ಇಲ್ಲ ಅಂತೆಲ್ಲ ತುಂಬ ಜನ ಕಮೆಂಟ್ ಮಾಡಿದ್ರಿ. Thank you so much. ನನಗೆ ಅವಾಗ ಅನಿಸ್ತಾ ಇರುತ್ತೆ ನಾನು ಒಬ್ಬಳೇ ಎಲ್ಲ ಇರೋದು, ನನ್ನ ಥರನೇ ತುಂಬ ಜನನೂ ಇಲ್ಲದೇ ಇರೋರು ಇದ್ದಾರೆ ಅಂತ ಹೇಳಿ. ಬಟ್ ಎಲ್ಲೋ ಒಂದು ಕಡೆ ಒಂದು ಬೇಜಾರು ಏನಪ್ಪ ಅಂತಂದರೆ, ತೀರಾ ಚಿಕ್ಕವರಿಂದನೂ ಕೂಡ ಅಪ್ಪ ಅಮ್ಮ ಇಲ್ಲ ಅಂತಂದರೆ ಅದೆಲ್ಲೋ ಒಂದು ಕಡೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಅದೇ ಇಲ್ಲಿವರೆಗೂ ಕೂಡ ಆ ಒಂದು ಬೇಜಾರು ಕಾಡ್ತಾನೆ ಇರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲದು ಎಲ್ಲರೂ ಕೇಳ್ಕೊಂಡು ಬರಬೇಕು ಆ ಥರ ಪ್ರೀತಿನ ಪಡೆಯೋದಕ್ಕೆ, ಅಪ್ಪ ಅಮ್ಮನ ಪ್ರೀತಿನ ಪಡೆಯೋದಕ್ಕೆ. ಬಟ್ ನಮ್ಗೆ ಆ ಅದೃಷ್ಟ ಇಲ್ಲ ಅಂತ ಹೇಳ್ಕೊಂಡು ಸುಮ್ಮನೆ ಆಗಬೇಕು. ಎಷ್ಟು ಜನ ಕಮೆಂಟ್ ಮಾಡಿದ್ರಿ ಅಂತಂದರೆ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಇದೇ ಥರ ನನ್ನನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಎಷ್ಟೋ ಜನಕ್ಕೆ ಆ ಥರ ಒಂದು ಪ್ರೀತಿ ಇಲ್ಲ ಅನ್ನೋದು ಕೂಡ ನನಗೂ ಕೂಡ ಬೇಜಾರಾಯಿತು, ನನ್ನ ಥರನೇ ಎಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿ. ಹಾಗೆ ನಾನು ಆ ಕ್ಯೂ ಆ್ಯಂಡ್ ಎನಲ್ಲೇ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಆ ಆ ಟೈಮಲ್ಲಿ ನನಗೆ ಫೋಟೋಸ್ ಸಿಗಲಿಲ್ಲ. ಹಾಗಾಗಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇದು ಇವರೇ ನಮ್ಮ ಅಪ್ಪ ಅಮ್ಮ ಇವರು.
ಇವರೇ ನಮ್ಮ ಅಪ್ಪ ಅಮ್ಮ. ಇದು I think I think ಮದುವೆ ಆದ ಹೊಸ್ತ್ರಲ್ಲಿ ಇದು ತೆಗ್ಸಿರೋದು ಅನಿಸುತ್ತೆ. ಇದು ನಮ್ಮ ಮನೇಲಿ ಇಲ್ಲವೇ ಇಲ್ಲ. ನಮ್ಮ ಫೋಟ್ ನಮ್ಮ ಅಪ್ಪ ಅಮ್ಮನ ಫೋಟೋಸು ಯಾವುದೂ ಇಲ್ಲ. ನಾ ಇತ್ತು, ಬಟ್ ಯೂಶ್ವಲಿ ಅವ್ರು ತೀರೋದಾಗ ಫೋಟೋ ಮಾಡಿಸೇ ಮಾಡಿಸಿರ್ತಾರಲ್ವ, ಆ ಥರ ಫೋಟೋ ಫ್ರೇಮ್ ಇತ್ತು. ನಮ್ಮದು ಹಳೆ ಮನೇಲಿದ್ದಾಗ ಅದೇನಾಗಿತ್ತು ಅಂತಂದರೆ, ನಾವು ಹಳೆ ಮನೆ ಬಿಟ್ಟು ನಾವು ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಮನೆ ಹೋದಾಗ ಅದು ಗೆಜ್ಲು ತಿಂದು ತಿಂದು ಎರಡು ಫೋಟೋನೂ ಹಾಳಾಗ್ಬಿಟ್ಟಿತ್ತು. ನಮ್ಮಪ್ಪಂದು ನಮ್ಮಮ್ಮಂದು ಇಬ್ಬರದು ಕೂಡ ಹಾಳಾಗ್ಬಿಟ್ಟಿತ್ತು. ಅದಾದಮೇಲೆ ಮತ್ತೆ ನಾವು ಮಾಡ್ಸೋದಕ್ಕೇನು ಹೋಗೋದಿಲ್ಲ. ನಮ್ಮ ಮನೇಲಿ ತುಂಬ ಜನ ಆ ಥರ ತುಂಬ ಅಂದರೆ ಏನು ಹೇಳ್ತಾರೆ, ಬೇಗ ತೀರೋಗಿರೋರು ತುಂಬ ಇದ್ದಾರೆ ನಮ್ಮ ಮನೇಲಿ. ಏಜ್ ಆಗೋಕ್ಕಿಂತ ಮುಂಚೆಯೇ ತೀರೋಗಿರೋರು ತುಂಬ ಜನ ಇದ್ದರು. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಜಾಸ್ತಿ ತೀರೋಗಿರೋರ ಫೋಟೋ ಎಲ್ಲ ಇಟ್ಕೋಬಾರ್ದು ಅಂತೆಲ್ಲ ಇದು ಮಾಡ್ತಾಯಿದ್ರು. ಹಂಗಾಗಿ ನಾವು ನಮ್ಮ ದೊಡ್ಡಪ್ಪ ಅವ್ರ ಮನೇಲಿ ಏನು ಫೋಟೋ ಎಲ್ಲ ಇಡೋದಕ್ಕೆ ಹೋಗಲಿಲ್ಲ. ಇದು ಬಂದು ನಮ್ಮ ತಾಯಿಯವ್ರ ಊರಲ್ಲಿರೋ ಫೋಟೋ. ಹಾಗಾಗಿ ನಾನು ಊರಿಗೆ ಹೋಗಿದ್ದಾಗ, ಅಲ್ಲಿ ಊರಿಗೆ ಹೋಗಿದ್ದಾಗ ಫೋಟೋ ತೊಗೊಂಡು ಬಂದೆ. ನಮ್ಮ ಮನೇಲಿ ಒಂದು ಚಿಕ್ಕದಾಗಿ ಫ್ರೇಮ್ ಹಾಕಿ ಹಾಕ್ಸ್ಬಿಟ್ಟು ನಮ್ಮ ಮನೇಲಿ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು, ಇಲ್ಲಾದರೂ ಇಟ್ಕೊಳ್ಳೋಣ ಅಂತ ಹೇಳಿ ಇದನ್ನು ಇನ್ನೂ ಮಾಡಿಸಿಲ್ಲ, ಮಾಡಿಸ್ಬೇಕು. ಯಾವಾಗಾಗುತ್ತೋ ಗೊತ್ತಿಲ್ಲ. ಇದೊಂದೇ ಫೋಟೋ ಇರೋದು ಅವ್ರ ನೆನಪಿಗೆ ಅಂತ ಹೇಳಿಬಿಟ್ಟು. ಅದು ತುಂಬ ಅದೇ ಮೂವತ್ತೈದು ಮೂವತ್ತು ಮೂವತ್ತೈದು ವರ್ಷದ ಫೋಟೋ ಇರಬೇಕು ಅನಿಸುತ್ತೆ. ಇದು ತುಂಬ ಹಳೆ ಫೋಟೋ, ವೈಟ್ ಆ್ಯಂಡ್ ಬ್ಲ್ಯಾಕೇ ಅಲ್ವಾ ಅವಾಗೆಲ್ಲ ಇದ್ದಿದ್ದು, ಅದೇ ಫೋಟೋನೇ ಇದ್ದು. ಆ ಥರ ಏನೇನು ಕೆಲಸಗಳಿದೆಯೋ ಅದನ್ನೆಲ್ಲ ಮುಗಿಸ್ಕೊತೀನಿ. ನಾನು ಇವಾಗ ಏನು ಮಾಡಿಬಿಟ್ಟಿದ್ದೀನಿ ಅಂತಂದರೆ, ಸ್ವಲ್ಪ ಯಾಕೋ ನನಗೆ ಅನ್ನಿಸ್ತಾ ಇದೆ ದಪ್ಪ ಆಗ್ತಾಯಿದ್ದೀನಿ, ವೆಯ್ಟ್ ಗೇನ್ ಆಗ್ತಿದ್ದೀನಿ ಅಂತ. ಹಂಗಾಗಿ ಮಧ್ಯಾಹ್ನ ಸ್ವಲ್ಪ ಊಟ ಮಾಡೋದನ್ನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಇವಾಗ. ಬೆಳಗ್ಗೆ ಟೈಮಲ್ಲಿ ನನಗೆ ಕಂಟ್ರೋಲ್ ಮಾಡೋದಕ್ಕಾಗಲ್ಲ, ತಿಂದ್ಬಿಡ್ತೀನಿ. ಮಧ್ಯಾಹ್ನ ಟೈಮಲ್ಲಿ ಇಕ್ಷಿತ್ಗೆ ಇವಾಗ ಏನಾದರೂ ಜ್ಯೂಸ್ ಏನಾದರೂ ಡೈಲಿ ಒಂದೊಂದು ಥರ ಹಣ್ಣಿನ ಜ್ಯೂಸ್ ಮಾಡ್ಕೊಡ್ತಾ ಇರ್ತೀನಲ್ಲ, ಅದರಲ್ಲೇ ನಾನೇ ನನಗೂ ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿದ್ಬಿಡ್ತೀನಿ. ಮತ್ತು ಮಧ್ಯಾಹ್ನ ನಾನು ಊಟ ಏನು ಅಷ್ಟಾಗೇನು ತಿನ್ನೋದಕ್ಕೆ ಹೋಗೋದಿಲ್ಲ, ಇವಾಗ ಕಡಿಮೆ ಮಾಡಿದ್ದೀನಿ. ಅದ್ರ ಬದಲಾಗಿ ಊಟದ ಬದಲಾಗಿ ಏನಾದರೂ ಈ ಥರ ಹಣ್ಣು ಆ ಥರದ್ದೆಲ್ಲ ತಿಂದರೂ ಕೂಡ ಬ್ಯಾಲೆನ್ಸ್ ಆಗುತ್ತಲ್ವ, ಹಾಗಾಗಿ ನಾನು ಊಟನ ಸ್ಕಿಪ್ ಮಾಡ್ತಾಯಿದ್ದೀನಿ ಇವಾಗ. ಯಾಕೋ ಗೊತ್ತಿಲ್ಲ, ನನಗೆ ಹಂಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ ಇವಾಗ, ಜಾಸ್ತಿ ದಪ್ಪ ಆಗ್ತಾಯಿದ್ದೀನಿ ಅಂತ. ಹಾಗಾಗಿ ಸ್ವಲ್ಪ ಊಟ ಕಡಿಮೆ ಮಾಡೋಣ ಅಂತ ಹೇಳಿ ಕಡಿಮೆ ಮಾಡ್ತಾಯಿದ್ದೀನಿ. ಬನ್ನಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಬಟ್ಟೆಗಳನ್ನೆಲ್ಲ ಮೆಷಿನ್ಗೆ ಹಾಕಿದ್ನಲ್ಲ, ಅದನ್ನೆಲ್ಲನೂ ಕೂಡ ಒಣಗಾಕ್ಬಿಟ್ಟು ಇನ್ನೂ ಸ್ವಲ್ಪ ಬಟ್ಟೆಗಳಿತ್ತು, ಮೊನ್ನೆ ಮೆಷಿನ್ಗೆ ಹಾಕಿದ್ದೆ, ಅದನ್ನು ಹಾಗೆ ಇಟ್ಬಿಟ್ಟಿದ್ದೆ. ಸರಿ ಮಡ್ಚ್ಕೊಬಿಡೋಣ ಅಂತ ಹೇಳಿ ಆ ಬಟ್ಟೆಗಳನ್ನ ಮಡ್ಚ್ಕೊತಾ ಇದ್ದೀನಿ. ಹಾಗೆ ನನಗೆ ಏನಪ್ಪ ಅಂತಂದರೆ ಈ ಬಟ್ಟೆ ಮಡ್ಚೋದೊಂದು ದೊಡ್ಡ ತಲೆನೋವು. ಯಾಕೋ ಗೊತ್ತಿಲ್ಲ, ನನಗೆ ಇಷ್ಟನೇ ಆಗೋದಿಲ್ಲ. ಒಂದೊಂದು ಸರಿ ಅಂತೂ ಎರಡು ಸರಿ ಮೂರು ಸರಿ ಹಾಕಿರೋ ಬಟ್ಟೆಗಳನ್ನ ಹಾಗೆ ಇಟ್ಬಿಟ್ಟಿರ್ತೀನಿ. ಅಂದ್ಕೊತೀನಿ ಆಗಿನ ಬಟ್ಟೆಗಳನ್ನ ಹಾಗೆ ಮಡ್ಚಿಡಬೇಕು ಅಂತ ಅಂದ್ಬಿಟ್ಟು. ಈ ಥರ ನಿಧಾನಕ್ಕೆ ಕೂತ್ಕೊಂಡು ಮಡ್ಚೋದಾದರೆ ಸರಿ. ಯಕ್ಷಿತ್ ಬರ್ತಾನೆ, ಒಂದು ಬಟ್ಟೆಗಳನ್ನ ಎಳೆಯೋದು, ಅಲ್ಲಿ ಇಲ್ಲಿ ಹಾಕೋದು, ಆ ಥರ ಮಾಡ್ತಾನೆ. ಅವ್ನು ಮಲಗಿದಾಗಲೇ ಬಟ್ಟೆಗಳನ್ನ ಮಡ್ಚ್ಕೋಬೇಕು. ಹಾಗಾಗಿ ಕೆಲವೊಂದು ಟೈಮ್ ಈ ಬಟ್ಟೆ ಮಡ್ಚೋ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ ನನಗೆ. ಸರಿ, ಇವತ್ತು ಹೆಂಗಿದ್ರು ಮಲಗಿದ್ದಾನಲ್ಲ, ಅವ್ನು ಎದ್ದೇಳೋ ಅಷ್ಟರಲ್ಲಿ ಮಡ್ಚ್ಕೊಬಿಡೋಣ ಅಂತ ಹೇಳಿ ಮಡ್ಚ್ಕೊತಾ ಇದ್ದೀನಿ. ಸ್ವಲ್ಪನೇ ಅಲ್ವಾ ಇದ್ದಿದ್ದು, ಹಾಗಾಗಿ. ಅದಾಗಿದ್ಮೇಲೆ ಯಾಕೋ ಗೊತ್ತಿಲ್ಲ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಮನಸ್ಸಿಗೆ ಬೇಜಾರಾಗ್ತಾ ಇತ್ತು. ಹಾಗಾಗಿ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೇ ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ಒಂದು ವ್ಲಾಗ್ ಹೇಗನ್ನಿಸ್ತು ಅಂತಲೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಾನು ಇನ್ನೊಂದು ಈ ಟೈಮಲ್ಲಿ ಮೆನ್ಷನ್ ಮಾಡಲೇಬೇಕು, ತುಂಬ ಜನ ಯಕ್ಷಿತ್ನ ಇಷ್ಟಪಡ್ತಾ ಇದ್ದೀರಾ, ಕಮೆಂಟ್ ಮಾಡಿ ಎಲ್ಲ ಹೇಳ್ತೀರಾ. Thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಕೂಡ ಇದೇ ಥರ ಇರಲಿ ನನ್ನ ಫ್ಯಾಮಿಲಿ ಮೇಲೆ ಅಂತ ಕೇಳ್ಕೊತೀನಿ. ಹಾಗೆ ನಾನು ಕೂಡ ಇನ್ನು ಮುಂದೆನೂ ಒಳ್ಳೊಳ್ಳೆ ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊತೀನಿ. ಇಷ್ಟೇ ಇವತ್ತಿನ ವ್ಲಾಗ್. ಮತ್ತು ಇನ್ನೊಂದು ವ್ಲಾಗ್ನೊಂದಿಗೆ ಆದಷ್ಟು ಬೇಗ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, with lots of love. Thank you all.